Audio Jungle.
ನಮಸ್ಕಾರ, ನನ್ನ ಹೆಸರು ಪ್ರತಾಪ್ ಅಂತ. ನಾನು ತರೀಕೆರೆ ತಾಲೂಕು ಲಿಂಗದಹಳ್ಳಿ ಹೋಬಳಿಯಿಂದ ಬಂದಿರೋದು. ಈ ಪಕ್ಷಕ್ಕೆ ನಮಗೆ ಹೆಂಗೆ ಪರಿಚಯ ಆಯಿತು ಅಂತಂದರೆ, ತರೀಕೆರೆ ರೋಡಲ್ಲಿ ದೋರ್ನಾಳ್ ಗ್ರಾಮ ಪಂಚಾಯತಿಯವರು ಕಸ ಹಾಕ್ತಾ ಇದ್ರು. ಆ ಕಸವನ್ನು ಪ್ರಶ್ನೆ ಮಾಡೋಕೆ ಹೋದರೆ ಅಲ್ಲಿ ಆ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ಸಿಬ್ಬಂದಿಗಳು ನಮಗೆ ಎದುರಿಸಕ್ಕೆ ಬಂದರು. ಅದೃಷ್ಟ ಏನು ಅಂದರೆ ನಾನು ವೀಡಿಯೋ ಮಾಡಿಬಿಟ್ಟಿದ್ದೆ. ನನಗೆ ವೀಡಿಯೋ ಮಾಡೋ ಅಂಥ ಚಟ ಇತ್ತು. ವೀಡಿಯೋ ಮಾಡಿದಾಗ ಏನಾಯಿತು, ನಾವು ಇಲ್ಲಿಗೆ ಹಾಕಿಲ್ಲ ಅಂತ ಅವರು, ನಾವು ಹಾಕಿದ್ದೀರಿ ಅಂತ ನಾವು ಆಗ ಯಾರನ್ನು ಕೇಳಿದ್ರು ಇ ಒ ಹತ್ರ ಹೋದ್ರು ಇ ಒ ನಮಗೆ ಅದಕ್ಕೆ ಕರೆಕ್ಟಾಗಿ ಸ್ಪಂದಿಸಲಿಲ್ಲ, ಅಧ್ಯಕ್ಷರುಗಳು ಗ್ರಾಮ ಪಂಚಾಯತ್ ಅವರು ಸ್ಪಂದಿಸಲಿಲ್ಲ. ಅವಾಗ ಕೆ ಆರ್ ಎಸ್ ಪಕ್ಷದ ರವಿ ಕೃಷ್ಣಾರೆಡ್ಡಿ ಅವರ ಹೋರಾಟಗಳನ್ನ ನೋಡ್ತಾ ಇದ್ದು ಮೊಬೈಲಲ್ಲಿ. ಅವಾಗ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದಂಥ ಆನಂದ್ ನಾಯ್ಕರವ್ರನ್ನ ಸಂಪರ್ಕ ಮಾಡಿ ನಾವು ಅದು ರಿಮೂವ್ ಆಯಿತು. ಒಂದಿನದಲ್ಲಿ ಯಾವ ಥರ ರಿಮೂವ್ ಆಯಿತು ಅಂದರೆ, ಇ ಒಗಳೇ ಖುದ್ದು ತರೀಕೆರೆ ಇ ಒನೇ ಬಂದು ಅದನ್ನು ರಿಮೂವ್ ಮಾಡಿಕೊಟ್ರು. ಜೆ ಸಿ ಬಿ ತರಿಸಿ ಮತ್ತು ಟ್ಯಾಕ್ಟ್ರಿಗಳನ್ನು ತರಿಸಿ. ಆವಾಗ ಓ ಕೆ ಆರ್ ಎಸ್ ಪಕ್ಷ ಭಾಳ ಪ್ರಾಮಾಣಿಕವಾಗಿದೆ, ನಾವು ಇದ್ರ ಜೊತೆಗಿದ್ರೆ ತುಂಬ ಪ್ರಾಮಾಣಿಕವಾಗಿ ನಾವು ಬೆಳಿತೀವಿ ಅನ್ನೋದು ನಮಗೆ ಬಂತು. ಅವಾಗ ನಮ್ಮ ಸ್ನೇಹಿತರ ಜೊತೆ ಎಲ್ಲ ಮಾತಾಡಿದೆ, ಈ ಥರ ಮಾಡಬೇಕು ಇದೀವಿ, ಮಾಡ್ಬೇಕು, ಮಾಡಿದ್ರೆ ಚೆನ್ನಾಗಿರುತ್ತೆ ನಮ್ಮ ತಾಲೂಕಲ್ಲಿ ಅಂತ. ಅವಾಗ ನಮ್ಮ ಸ್ನೇಹಿತರು ಹಿಂದೆ ರೈತ ಸಂಘದಲ್ಲೆಲ್ಲ ಹೋರಾಟ ಮಾಡಿದಂಥವ್ರಾಗಿದ್ದರಿಂದ ಅವರು ಚೆನ್ನಾಗಿ ಇದಕ್ಕೆ ಅವ್ರಿಗೂ ಪರಿಚಯ ಇತ್ತು, ಆಯಿತು ಮಾಡೋಣ ಅಂತೇಳಿ ಅವ್ರು ಸಹಕಾರ ಕೊಟ್ಟರು. ಅವಾಗ ನಮ್ಮ ಜಿಲ್ಲಾಧ್ಯಕ್ಷರು ಮಲ್ಲಿಕಾರ್ಜುನ್ ಸರ್ ಮತ್ತು ಆನಂದ್ ನಾಯ್ಕರ್ ಅವ್ರನ್ನ ಮೀಟ್ ಮಾಡಿದಾಗ ಮಾಡಿ ತುಂಬ ಅನುಕೂಲ ಆಗುತ್ತೆ ಅಂತಂದರು. ನಾವು ಯಾವ ಉದ್ದೇಶಕ್ಕೆ ಈ ಪಕ್ಷಕ್ಕೆ ಸೇರ್ಕೊಂಡು ಅಂದರೆ, ನಾವೊಬ್ಬ ರೈತರ ಮಕ್ಕಳು, ನಮ್ಮ ತಂದೆ ನಮ್ಮ ತಾಯಿ ನಮ್ಮ ತಾತನ ಕಾಲದಿಂದ ರೈತರು. ಏನು ಸಮಸ್ಯೆ ಆಗಿದೆ ನಮ್ಮ ಭಾಗದಲ್ಲಿ, ತರೀಕೆರೆ ಭಾಗದಲ್ಲಿ ರೈತರಿಗೆ ಅಂದರೆ, ಸುಮಾರು ಹತ್ತು ಸಾವಿರ ಜನಕ್ಕೆ ಜಮೀನಿದೆ, ಅದಕ್ಕೆ ಪಾಣಿ ಇಲ್ಲ, ಸಾಗುವಳಿ ಇಲ್ಲ. ಸಾಗುವಳಿ ಒಂದಕ್ಕೆ ಐದು ಲಕ್ಷ ಹತ್ತು ಲಕ್ಷ ಕೇಳ್ತಾ ಇದ್ದಾರೆ. ಯಾರೇ ರಾಜಕಾರಣಿ ಬಂದರು, ಯಾರ ರೈತರನ್ನಾರ ಕೇಳಿ ನೀವು ಸಾಗುವಳಿ ಆಗಿರೋ ಅಂಥವ್ರನ್ನ ಐದು ಲಕ್ಷ ಮೂರು ಲಕ್ಷ ಎಂಟು ಲಕ್ಷ ಹಿಂಗೆ ಇಸ್ಕೊಂಡು ಎಷ್ಟೋ ಜನ ಯಾಮಾರಿಸಿದ್ದಾರೆ. ಇನ್ನು ಎಷ್ಟೋ ಜನಕ್ಕೆ ಅದು ಆಗಿಲ್ಲ. ಇದನ್ನ ತುಂಬಾ ಫ್ರೀಯಾಗೆ ಮಾಡ್ಕೊಡ್ಬೇಕು ಅಂತ, ಒಂದು ರೂಪಾಯಿ ಸಹ ಅವ್ರ ಸದಸ್ಯತ್ವ ತಗೋಬೇಕಷ್ಟೇ ರೈತರು, ಇದನ್ನ ಮಾಡ್ಕೊಡ್ಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಇವತ್ತು ಕೆ ಆರ್ ಎಸ್ ಪಕ್ಷದ ತಾಲೂಕು ಅಧ್ಯಕ್ಷನಾಗಿ ಅಧಿಕಾರವನ್ನ ಸ್ವೀಕಾರ ಮಾಡಿದ್ದೀನಿ. ಪ್ರಾಮಾಣಿಕವಾಗಿ ರೈತರಿಗೋಸ್ಕರ ಮತ್ತೆ ದನಿನ ಹಾಸ್ಪಿಟ್ಲುಗಳಲ್ಲಿ ರೈತರಿಗೆ ಗುಲಾಮ್ರ ಥರ ನೋಡ್ತಾ ಇದ್ದಾರೆ ಒಂದು. ಎರಡನೇದು, ತಾಲೂಕು ಆಫೀಸಲ್ಲಿ ನಾವು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂಥ ಜಮೀನಿನ ರೆಕಾರ್ಡ್ಗಳನ್ನ ನಾವಲ್ಲಿಟ್ಟು ಗುಲಾಮ್ರ ಥರ ಆಗಿದ್ದೀವಿ. ಇಲ್ಲಿ ತಾಲೂಕು ಆಫೀಸಲ್ಲಿ ನಾವು ಹೋಗಿ ಅವರಿಗೆ ಅಧಿಕಾರಿಗಳ ಮುಂದೆ ಅವನು ಮೂರನೇ ಕ್ಲಾಸ್ ಓದಿರಲ್ಲ, ಅವನಿದ್ರಿಗೆ ನಾವು ರೈತರುಗಳು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳೋ ಭೂಮಿ ದಾಖಲೆಗಳನ್ನಿಟ್ಟು ಅವನ ಹತ್ರ ನಾವು ಭಿಕ್ಷೆ ಬೇಡದಾಗಿದೆ, ಸಾರ್ ತಕ್ಕೊಡಿ ಸಾರ್ ತಕ್ಕೊಡಿ ಸಾರ್ ಅಂತ ಐನೂರು ಸಾವಿರ ಎರಡು ಸಾವಿರ ಈ ಥರ ಕೊಡೋಕ್ಕಾಗ್ತಾ ಇದೆ. ಇದನ್ನ ನಿಲ್ಲಿಸ್ಬೇಕು. ರೈತರುಗಳಿಗೆ ಅದು ಸರಾಗವಾಗಿ ಸಿಗಬೇಕು. ಅವ್ರ ರೈತರ ಭೂಮಿದು ರೈತರಿಗೆ ಸಿಗಬೇಕು. ರೈತರು ಯಾರು ಭೂಮಿಗೆ ಸಾಗುವಳಿ ಸಿಕ್ಕಿಲ್ಲ, ಈ ದಲ್ಲಾಳಿಗಳ ಅವಶ್ಯಕತೆ ಇಲ್ದಂಗೆ ಡೈರೆಕ್ಟ್ ಆಗಿ ಸಿಗಬೇಕು. ಇದೇ ವರ್ಷ ರೈತರುಗಳನ್ನೆಲ್ಲ ಒಗ್ಗೂಡಿಸಿ ಒಂದು ದೊಡ್ಡ ಬೃಹತ್ ಹೋರಾಟವನ್ನ ಮಾಡಬೇಕು ಅಂತ ನಾವು ಅಧಿಕಾರವನ್ನ ಸ್ವೀಕಾರ ಮಾಡಿದ್ದೀವಿ.